ನಮಸ್ಕಾರ, ಎಲ್ರಿಗೂ ಸ್ವಾಗತ. ಇವತ್ತು ನಾವು ಹ್ಯೂಮನ್ ರಿಸೋರ್ಸಸ್ ಅಂದ್ರೆ ಮಾನವ ಸಂಪನ್ಮೂಲದ ಒಂದು ಪ್ರಮುಖ ಭಾಗದ ಬಗ್ಗೆ ಮಾತಾಡೋಣ. ಅಂದ್ರೆ ಸಂಸ್ಥೆಯ ಮೂರು ಮುಖ್ಯ ಆಧಾರ ಸ್ತಂಭಗಳು: ಪಾಲಿಸಿಗಳು, ನೇಮಕಾತಿ ಮತ್ತೆ ವೇತನ ಪಟ್ಟಿ, ಅಂದ್ರೆ ಪೇರೋಲ್. ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಮಾನವ ಸಂಪನ್ಮೂಲ: ನೀತಿಗಳು, ನೇಮಕಾತಿ ಮತ್ತು ವೇತನದಾರರ ಪಟ್ಟಿ ಅನ್ನೋ ಒಂದು ಆಕರ. ಇವು ಕೇವಲ ಪ್ರೋಸೆಸ್ ಅಷ್ಟೇ ಅಲ್ಲ, ಇವು ಒಂದು ಕಂಪನಿಯ ಸ್ಟ್ರಕ್ಚರ್, ಅಲ್ಲಿನ ನ್ಯಾಯಸಮ್ಮತತೆ, ಆಮೇಲೆ ನಂಬಿಕೆ, ಇದನ್ನೆಲ್ಲ ಹೇಗೆ ರೂಪಿಸುತ್ತೇವೆ ಅಂತ ನೋಡೋಣ, ಸರಿನಾ? ಸರಿ, ಮೊದಲಿಗೆ HR ಪಾಲಿಸಿಗಳು, ನೀತಿಗಳು. ಇವು ಬರೀ ರೂಲ್ ಬುಕ್ ಅಷ್ಟೇ ಅಲ್ಲ ಅಲ್ವಾ? ಕಂಪನಿಯ ಕಲ್ಚರ್ ತೋರಿಸುತ್ತೆ. ಉದಾಹರಣೆಗೆ ಅಟೆಂಡೆನ್ಸ್ ಪಾಲಿಸಿ ತಗೊಳ್ಳಿ. ಒಂದು IT company, ಬೆಳಗ್ಗೆ 9:30ರಿಂದ ಸಂಜೆ 6:30 ವರ್ಕಿಂಗ್ ಟೈಮ್. ಸ್ವಲ್ಪ ಲೇಟ್ ಆಯಿತು ಅಂದರೆ ತಿಂಗಳಿಗೆ ಮೂರು ಸಾರಿ ಒಂದು 15 ಮಿನಿಟ್ಸ್ ಗ್ರೇಸ್ ಪೀರಿಯಡ್ ಇರುತ್ತೆ. ಅದು ದಾಟಿದ್ರೆ ಅರ್ಧ ದಿನ CL cut. ಇದು ಕ್ಲಿಯರ್ ಆಗಿರುತ್ತೆ. ಈಗಂತೂ ಡಿಜಿಟಲ್ ಟ್ರ್ಯಾಕಿಂಗ್, ಬಯೋಮೆಟ್ರಿಕ್, ಅದು ಕ್ಲೌಡ್, ಇದರಿಂದ ಇದನ್ನ ಸರಿಯಾಗಿ ನೋಡ್ಕೋಬೋದು.
ಹೌದು, ಆದ್ರೆ ಒಂದು ವಿಷಯ ಇದೆ. ಈ ಪಾಲಿಸಿಗಳು ಸುಮ್ನೆ ಪೇಪರ್ ಮೇಲೆ ಇರಬಾರ್ದು. ಅವು ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಮತ್ತೆ ಎಲ್ರಿಗೂ ಒಂದೇ ರೀತಿ ಅಪ್ಲೈ ಆಗ್ಬೇಕು. ಅದು ಬಹಳ ಮುಖ್ಯ. ಇಲ್ಲ ಅಂದ್ರೆ ಎಂಪ್ಲಾಯೀಸ್ ಮಧ್ಯೆ ಬೇಜಾರಾಗುತ್ತೆ, ಮೊರೈಲ್ ಡೌನ್ ಆಗುತ್ತೆ.
ನಿಜ ನಿಜ.
ನೀವೇ ಹೇಳ್ದಾಗೆ ಕೋಡ್ ಆಫ್ ಕಂಡಕ್ಟ್ ಇದೆಯಲ್ಲ, ಶಿಸ್ತು, ಡ್ರೆಸ್ ಕೋಡ್, ಇಮೇಲ್ ಹೇಗೆ ಬರೆಯೋದು, ಡೇಟಾ ಪ್ರೈವಸಿ, ಇವು ಬರೀ ರೂಲ್ಸ್ ಅಲ್ಲ, ಕಂಪನಿಯ ವ್ಯಾಲ್ಯೂಸ್ ಇದು.
ಖಂಡಿತ. ಅದೇ ರೀತಿ ಲೀವ್ ಪಾಲಿಸಿಗಳು, casual leave, sick leave. Sick leave 2 ದಿನಕ್ಕಿಂತ ಜಾಸ್ತಿ ಆದರೆ ಡಾಕ್ಟರ್ ಸರ್ಟಿಫಿಕೇಟ್ ಬೇಕು ಅನ್ನೋದು. ಆಮೇಲೆ earned leave, maternity, paternity leaves, ಇವೆಲ್ಲ ಸ್ಪಷ್ಟವಾಗಿದ್ರೆ ನೌಕರರಿಗೆ ಒಂಥರ ಸೆಕ್ಯೂರಿಟಿ ಫೀಲ್ ಆಗುತ್ತೆ. ಈಗಂತೂ ರಿಮೋಟ್ ವರ್ಕ್ ಪಾಲಿಸಿ ಬಗ್ಗೆ ಮಾತಾಡಲೇಬೇಕು. ಟೆಕ್ ಕಂಪನಿಗಳಲ್ಲಿ ಇದು ಅನಿವಾರ್ಯವೇ ಆಗಿದೆ.
ಹೌದು ಹೌದು.
ಯಾರು ಅರ್ಹರು, ಆನ್ಲೈನ್ ಯಾವಾಗಿರಬೇಕು, VPN, encrypted laptops ಹೇಗೆ ಬಳಸೋದು, ರಿಪೋರ್ಟಿಂಗ್ ಹೇಗೆ, ಎಲ್ಲ ಕ್ಲಿಯರ್ ಆಗಿ ಹೇಳಿರ್ಬೇಕು.
ಇದು ನಿಜಕ್ಕೂ ದೊಡ್ಡ ಬದಲಾವಣೆ. ಮೊದಲು ಇದೊಂದು ಬೆನಿಫಿಟ್ ತರ ಇತ್ತು. ಈಗಂತೂ ಬಹಳಷ್ಟು ಕಂಪನಿಗಳಿಗೆ ಇದು ಬೇಕೇ ಬೇಕು ಅನ್ನೋ ಹಾಗಾಗಿದೆ. ಅದಕ್ಕೆ ತಕ್ಕ.